ಎಲ್ರಿಗೂ ನಮಸ್ಕಾರ ಇವತ್ತು ಇಲ್ಲಿಗೆ ಬಂದಿರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ನಮ್ಮ ಮಾಧ್ಯಮಿತರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಸಪೋರ್ಟಿಂಗ್ ಆ ಫಿಲ್ಮ್ ಒಂದು ನಿಮಿಷ ಕಲೆಕ್ಟ್ ಕಾಂತಾರ ಚಾಪ್ಟರ್ ಒನ್ ನನ್ನ ಮನ್ಸಿಗೆ ತುಂಬಾ ಹತ್ತಿರ ಇರುವಂಥ ಸಿನಿಮಾ ಈ ಸಿನಿಮಾ ಮೂಲಕ ಹೊಂಬಾಳೆ ಫಿಲ್ಮ್ಸ್ ಜೊತೆಗೆ ಸೇರೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ಇಟ್ ಮೀನ್ಸ್ ಅ ಲಾಟ್ ಟು ಮೀ ನನ್ನ ಕರಿಯರ್ ನನ್ನ ಕರಿಯರ್ ಮೊದಲನೇ ಹೆಜ್ಜೆನಲ್ಲೇ ನೀವು ಎರಡು ಸತಿ ನನಗೆ ಅವಕಾಶ ಕೊಟ್ಟಿದ್ದೀರಾ ಇಟ್ಸ್ ಇಟ್ ಮೀನ್ಸ್ ಅ ಲಾಟ್ ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಏನ್ ಹೇಳ್ಬೋದು ಸರ್ ನಿಮಗೆ ಎಷ್ಟು ಸತಿ ಥ್ಯಾಂಕ್ಸ್ ಹೇಳಿದ್ರು ಕಡಿಮೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಬರೀ ಒಬ್ಳು ನಟಿಯಾಗಿ ಅಲ್ಲ ಲೈಕ್ ಆಸ್ ಅ ಹ್ಯೂಮನ್ ಬೀಯಿಂಗ್ ನಾನು ಬೆಳೆದಿದ್ದೀನಿ ದಿಸ್ ಫಿಲ್ಮ್ ಹ್ಯಾಸ್ ಚೇಂಜ್ಡ್ ಮೀ ಆನ್ ಲೈಕ್ ಅ ಸೆಲ್ಯುಲರ್ ಲೆವೆಲ್ ಅಂಡ್ ಅದೆಲ್ಲದೂ ನಿಮ್ಮ ನಂಬಿಕೆ ನಿಮ್ಮ ಪ್ರೋತ್ಸಾಹದಿಂದ ಡಬ್ಬಿಂಗ್ ಅಲ್ಲೂ ಆ ಚಿಕ್ ಚಿಕ್ ಸೀನ್ಸ್ ನೋಡಬೇಕಾದ್ರೆ ಅಥವಾ ನಾವು ಶೂಟ್ ಮಾಡಿರೋ ಈ ಟ್ರೇಲರ್ ಅಲ್ಲಿ ನೋಡಬೇಕಾದ್ರೆ ಐ ಆ ಬೆಳವಣಿಗೆ ಆ ಗ್ರೋತ್ ಏನೇ ಇದ್ರು ಇಟ್ಸ್ ಬಿಕಾಸ್ ಆಫ್ ದಿಸ್ ಫಿಲ್ಮ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಪುಶ್ ಮಾಡಿದಕ್ಕೆ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ನಂಗೆ ಇನ್ನೂ ನೆನಪಿದೆ ಸಪ್ತಸಾಗರದ ಆಚೆ ಲೋಸ್ ಸೈಡ್ ಏ ಪ್ರೆಮಿಯರ್ ಇಂದ ನೀವು ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿ ನನಗೆ ಎಷ್ಟು ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಎಷ್ಟು ಮಾತಾಡಿದ್ರಿ ಐ ಆನೆಸ್ಟ್ಲಿ ಸರ್ ಇಟ್ ಮೇಡ್ ಮಿ ವೆರಿ ವೆರಿ ಇಮೋಷನಲ್ ಇವತ್ತಿಗೂ ನಿಮ್ಮ ತಂಡದಲ್ಲಿ ಸೇರಿಸಿದ ಥ್ಯಾಂಕ್ ಯು ಸೋ ಮಚ್ ಐ ಮೇ ಬಿ ನನ್ನ ಕರಿಯರ್ ಅಲ್ಲಿ ಮೇ ಬಿ ಹೋಗ್ತಾ ಹೋಗ್ತಾ ಐಬಲ್ ಟು ಕಲೆಕ್ಟ್ ದ ವರ್ಡ್ಸ್ ಥ್ಯಾಂಕ್ ಯು ಬಟ್ ಇವತ್ತು ವರ್ಡ್ಸ್ ಇಲ್ಲ ಬಟ್ ತುಂಬ ಹೃದಯದ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಐ ಐ ಡೋಂಟ್ ಹ್ಯಾವ್ ದ ವರ್ಡ್ಸ್ ಪ್ರಗತಿ ಅವ್ರಿಗೂ ತುಂಬಾ ತುಂಬಾ ಥ್ಯಾಂಕ್ ಯು ನೀವು ಬರೀ ಕಾಸ್ಟ್ಯೂಮರ್ ಬರೀ ನಮ್ಮ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ ಯು ಬಿನ್ ಅನ್ ಇಮೋಷನಲ್ ಸಪೋರ್ಟ್ ಫಾರ್ ಮೀ ಸಿನಿಮಾ ಶೂಟ್ ಮಾಡಬೇಕಾದ್ರೆ ನೀವು ಟ್ರೇಲರ್ ಅಲ್ಲಿ ನೋಡಿರ್ತೀರಾ ನಾವು ತುಂಬಾ ಲೈವ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ವಿ ಅಂಡ್ ಪ್ರಗತಿ ಅವಳು ಪ್ರಗತಿ ಅವ್ರು ಹಾಗೆ ಇಟ್ಸ್ ಸಮ್ ವೆರಿ ಇನ್ಆಕ್ಸೆಸಿಬಲ್ ಲೊಕೇಶನ್ಸ್ ಆದರೂ ಅಲ್ಲಿ ಶೂಟ್ ಮಾಡಬೇಕಾದ್ರೆ ತುಂಬಾ ತುಂಬಾ ಸಪೋರ್ಟ್ ಕೊಟ್ಟಿದ್ರಿ ಥ್ಯಾಂಕ್ ಯು ಸೋ ಮಚ್ ಮೀನ್ಸ್ ಅ ಲಾಟ್ ನಮ್ಮ ರೈಟರ್ಸ್ಗೆ ಅನಿ ಅವ್ರಿಗೆ ಗುರು ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಹೆಲ್ಪಿಂಗ್ ಮಿ ವಿತ್ ಡಯಲಾಗ್ಸ್ ಪರ್ಫಾರ್ಮೆನ್ಸಸ್ ಅಲ್ಲಿ ನೀವು ಚಿಕ್ಕ ಪುಟ್ಟ ಇಂಪ್ರೂವ್ಮೆಂಟ್ಸ್ ಕೊಟ್ಟಿದ್ದೀರಾ ಇದ್ರು ಯುವರ್ ಕಾಂಟ್ರಿಬ್ಯೂಷನ್ಸ್ ಅರವಿಂದ್ ಅವರು ಇವತ್ತಿಲ್ಲ ಇಲ್ಲಿ ಬಟ್ ಅವ್ರು ಅದ್ಭುತವಾದಂತ ಫ್ರೇಮ್ಸ್ ತೆಗೆದಿದ್ದಾರೆ ನನಗೆ ತುಂಬ ಹೆಮ್ಮೆ ವಿಷಯ ಜಸ್ಟ್ ಜಸ್ಟ್ ಬಿ ಅ ಪಾರ್ಟ್ ಆಫ್ ಇಟ್ ನನಗೆ ತುಂಬ ತುಂಬ ಖುಷಿ ಆಗತ್ತೆ ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬ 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 ಹೃತ್ಪೂರ್ವಕ ಧನ್ಯವಾದ ಧನ್ಯವಾದಗಳು ತುಂಬಾ ಐ ಥಿಂಕ್ ನನ್ನ ಲಾಸ್ಟ್ ಕನ್ನಡ ರಿಲೀಸ್ ಬಂದು ಒಂದು ವರ್ಷ ಆಗಿದೆ ತುಂಬಾ ಜನ ಕೇಳ್ತಾ ಇದ್ರು ನಿಮ್ಮ ನೆಕ್ಸ್ಟ್ ಕನ್ನಡ ರಿಲೀಸ್ ಯಾವಾಗ ಅಂತ ಅಂಡ್ ಇವಾಗ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಬೋದು ಅಕ್ಟೋಬರ್ ಎರಡುಗೆ ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ನಾನು ನಂಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಪ್ಲೀಸ್ ಡೂ ವಾಚ್ ಅವರ್ ಫಿಲ್ಮ್ ಥ್ಯಾಂಕ್ ಯು ಅವರೇ ಐ ನೋ ಇಟ್ಸ್ ವೆರಿ ಅರ್ಲಿ ಟು ಆಸ್ಕ್ ಯು ದಿಸ್ ಕ್ವೆಶನ್ ಬಟ್ ಆದ್ರೂ ನಾವು ನೋಡಿದಾಗ ಅದು ಒಂದು ಪವರ್ ಹೌಸ್ ಅಲ್ಲಿ ಕೂತಿರೋರು ರಿಷಬ್ ಶೆಟ್ಟಿ ಸಚ್ ಅ ಪವರ್ ಹೌಸ್ ಆ ಪಾತ್ರ ಅಷ್ಟು ಪವರ್ಫುಲ್ ಆಗಿದೆ ಆ ಪಾತ್ರದ ಮುಂದೆ ಬರೀ ಮೌನವಾಗಿ ಕಣ್ಗಳಲ್ಲೇ ಅಭಿನಯಿಸೋದು ಕಣ್ಗಳಲ್ಲೇ ಅದನ್ನ ಪೋಟ್ರೆ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ರುಕ್ಮಿಣಿ ಅವರೇ ನಿಮ್ಗೆ ಚಾಲೆಂಜಿಂಗ್ ಆಗಿತ್ತು ಬಟ್ ಇಡೀ ತಂಡ ನಮಗ್ ತುಂಬಾ ಸಪೋರ್ಟ್ ಕೊಡ್ತಾ ಇದ್ರು ಸೊ ನಮ್ಮ ರೈಟರ್ಸ್ ಇಂದ ಹಿಡಿದು ಅಥವಾ ಜನರಲ್ಲಿ ನಮ್ ಕ್ಯಾಮೆರಾ ಡಿಪಾರ್ಟ್ಮೆಂಟ್ ಇರ್ಬೋದು ಲೈಟಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು ಎಲ್ಲರೂ ಒಟ್ಟಿಗೆ ಆಗ್ಬಿಟ್ಟು ಆ ಶಕ್ತಿ ಕೊಡ್ತಾ ಇದ್ರು ಸೊ ನಾವು ಆ ಮೂಮೆಂಟ್ ಅಲ್ಲಿ ಆ ಶೂಟಿಂಗ್ ಕ್ಷಣದಲ್ಲಿ ಟು ಫೊಗೆಟ್ ಅಬೌಟ್ ಎವ್ರಿಥಿಂಗ್ ಎಲ್ಲರೂ ಇದ್ರು ಅಂದ್ರೆ ಇನ್ನೊಂದು ಟೇಕ್ ಆಗ್ಬೇಕು ಕಷ್ಟ ಆಗ್ತಾ ಇದೆ ಲೈಟ್ ಹೋಗ್ತಾ ಇದೆ ಅಥವಾ ಏನೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇದ್ರು ಯಾರು ಆ ಪ್ರೆಷರ್ ಹಾಕ್ತಾ ಇರ್ಲಿಲ್ಲ ಮೇಲೆ ಸೊ ಅಂಡ್ ಐ ಥಿಂಕ್ ದಟ್ ದಟ್ ಆ ಒಂದು ಮೋಟಿವೇಶನ್ ನಮ್ಮ ಕ್ಯಾಪ್ಟನ್ ಇಂದಾನೆ ಬರೋದು ಐ ತಿಂಕ್ ರಿಷಬ್ ಸರ್ ಆ ಯಾರ ಆ ಪ್ರೆಷರ್ ಹಾಕ್ತಿರ್ಲಿಲ್ಲ ದಟ್ ಓಕೆ ಲೈಟ್ ಹೋಗ್ತಿದೆ ಅಥವಾ ಏನೇ ಪ್ರೆಷರ್ಸ್ ಇದ್ರು ಆ ಪರ್ಫಾರ್ಮೆನ್ಸ್ ಮೂಮೆಂಟ್ ಅಲ್ಲಿ ನಮ್ಗೆ ಆ ಫ್ರೀಡಮ್ ಕೊಡ್ತಾ ಇದ್ರು ಸೊ ಚಾಲೆಂಜಿಂಗ್ ಇತ್ತು ಬಟ್ ಆ ಕ್ಷಣದಲ್ಲಿ ಯಾರಿಗೂ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಎಷ್ಟೇ ಚಾಲೆಂಜಸ್ ಇದ್ರೂ ಕೂಡ ರಿಷಬ್ ಶೆಟ್ಟಿ ಅವರ ರೂಪದಲ್ಲಿ ಇನ್ಯಾವುದೋ ಶಕ್ತಿ ಅಲ್ಲಿ ಎಲ್ಲವನ್ನ ನಡೆಸ್ತಾ ಇತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ ನೀವು ಹೇಳಿದ್ರಿ ಎಲ್ಲವೂ ಸಾಥ್ ಕೊಡ್ತು ಅಲ್ಲಿ ಪ್ರಗತಿಯವ್ರ ಮಾತಾಡ್ಬೇಕಾದ್ರೆ ಹೇಳಿದ್ರು ಮಳೆ ಆಗಿರ್ಬೋದು ಪ್ರಕೃತಿ ಆಗಿರ್ಬೋದು ಎಲ್ಲವೂ ಸಾಥ್ ಕೊಟ್ಟಿದೆ ಅಂತಂದ್ರೆ ಅದನ್ನ ಮೀರಿ ಒಂದು ಶಕ್ತಿ ಯಾವುದೋ ಈ ಸಿನಿಮಾ ತಂಡವನ್ನ ಕಾಪಾಡಿದೆ ಅದು ಇವತ್ತು ಯಶಸ್ಸಿಗೆ ದೊಡ್ಡ ಕಾರಣ ಆಗಿದೆ ಅಲ್ವಾ ಖಂಡಿತವಾಗ್ಲಿ ಥ್ಯಾಂಕ್ ಯು ರುಕ್ಮಿಣಿ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸೊ ರುಕ್ಸ್ ಆಗಿ ನೋಡಿದೀವಿ ಈಗ ರುಕ್ಮಿಣಿನ ಯುವ ರಾಣಿಯಾಗಿ ನೋಡುವಂತಹ ಸಮಯ ಥ್ಯಾಂಕ್ ಯು ಅಂಡ್ ಬೆಸ್ಟ್ ವಿಶಸ್ ರುಕ್ಮಿಣಿ ಥ್ಯಾಂಕ್ ಯು